ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಏನು ಮಾಡ್ತಾಯಿದ್ದೀರಾ? Welcome to Ramya vlogs. So ಏನಪ್ಪ ಅಂದರೆ ಕಡಲೆಕಾಯಿ ಪರಿಷೆಗೆ ಹೋಗಿದ್ದೆ ಇವತ್ತು ನಾವು ಫ್ರೆಂಡ್ಸ್ ಎಲ್ಲ. ಇದಕ್ಕೆ ಮುಂಚೆ ನಾನು ಅಪ್ಲೋಡ್ ಮಾಡಿದ್ದೆ, ಅದು ಬಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇದರಿಂದ ಕಾಪಿರೈಟ್ಸ್ ಬಂದಿತ್ತು. ಸೊ ಅದಕ್ಕೆ ಮತ್ತೆ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಬೇಜಾರು ಮಾಡ್ಕೊಳ್ದೆ ಎಲ್ಲರೂ ವೀಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಶೇರ್ ಮಾಡಿ. ನಿಮಗೆ ತುಂಬ ವೀಡಿಯೋಸ್ ಬೇಕು ಅಂದರೆ ಬೆಲ್ಲೈಕನ್ ಇರುತ್ತೆ, ಬೆಲ್ಲೈಕನ್ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ದೊಡ್ಡ ಬಸಪ್ಪನ ದೇವಸ್ಥಾನಕ್ಕೆ ಹೋಗಿದ್ದು. ಕೊನೆ ಕಾರ್ತಿಕ್ ಸೋಮವಾರ ಇದರಿಂದ ಇಲ್ಲಿ ಬೆಂಗಳೂರು ಬಸವನಗುಡಿಯಲ್ಲಿ ಕಡಲೆಕಾಯಿ ಪರಿಷೆ ನಡೆಯುತ್ತೆ. ಸೊ ನಮ್ಮ ಮನೆಯಿಂದ ಒಂದು 10 ಮಿನಿಟ್ಸ್ ಅನ್ಕೋಬೋದು ಅಷ್ಟೇ, ಜಾಸ್ತಿ ಏನು ದೂರ ಇಲ್ಲ. ಸೊ ನಾನು ನನ್ನ ಫ್ರೆಂಡ್ ಹೋಗಿದ್ದೆ, ತುಂಬ ಜನ ಇದ್ದರು. ಅದಕ್ಕೆ ನಾವು ಆಪೋಸಿಟಲ್ಲಿ ನುಗ್ಬಿಟ್ಟು ನೋಡಿ ಯಾವ ಥರ ರೆಡಿ ಮಾಡಿದ್ದಾರೆ ಅಂತ. ಲೈಟಿಂಗ್ಸ್ ಅಂತೂ ಈ ಸರಿ ಕಡಲೆಕಾಯಿ ಪರಿಷೆಯಲ್ಲಿ ತುಂಬ ಚೆನ್ನಾಗಿತ್ತು.
ಅಲ್ಲಿ ನೋಡಿದ್ರೆ ಅವಣ್ಣ ಇಲ್ಲಿ ರೂಲ್ಸ್ ರೆಗ್ಯುಲೇಷನ್ ಹೇಳ್ತಾವನೆ.
ಬ್ಯಾಕ್ಗ್ರೌಂಡಲ್ಲಿ ಅಂಕಲ್ ಬಂದು ಇಲ್ಲಿ ಕಡಲೆಕಾಯಿ ಪರಿಷೆಯಲ್ಲಿ ಏನೇನು ಹಾಕಿದ್ದಾರೆ ಮತ್ತು ಇದಕ್ಕೆ ಬಂದು ಡೆಪಾಸಿಟ್ ಬಂದು ನಾವು 10 ಲ್ಯಾಕ್ ಏನೋ ಕೊಟ್ಟಿದ್ರಂತೆ, 10 ಲಕ್ಷ ಬಂದು ಡೆಪಾಸಿಟ್ ಮಾಡಿದ್ದೀವಿ ಗ್ರೌಂಡ್ಗೆ ಅಂತ ಹೇಳ್ತಾಯಿದ್ರು. ಯಾಕಂದರೆ ನಾವು ಇಬ್ಬರು ಆಡಿಸ್ತೀವಿ, ಒಬ್ರಿಗೆ ಫ್ರೀ ಕೊಡಿ ಅಂತ ಕಾಮಿಡಿ ಮಾಡ್ತಾಯಿದ್ದೋ. ಅದಕ್ಕೆ ಅವರು ತಮಿಳಲ್ಲಿ ಹೇಳ್ತಾಯಿದ್ರು, ಆ ಥರ ಎಲ್ಲ ಆಗೋದಿಲ್ಲಮ್ಮ, ಇದರಲ್ಲಿ ಏನು ಸಿಗುತ್ತೆ ನಮಗೆ, ಬನ್ನಿ ಆಟಾಡಿ ಹಂಗೆ ಹಿಂಗೆ ಅಂತೆಲ್ಲ ಮಾತಾಡ್ತಾಯಿದ್ದೋ ಅವ್ರ ಜೊತೆ. ಸೊ ಹಂಗಾಗಿ ನಾನೇ ವಾಯ್ಸ್ ಕೊಡಬೇಕಾಗಿತ್ತು ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಟೋಟಲ್ ಇವ್ರಿಗೆಲ್ಲ 10 ಲಕ್ಷ ಅಂತೆ ಕಡಲೆಕಾಯಿ ಪರಿಷೆಲಿ.
ನಾನು, ನನ್ನ ಫ್ರೆಂಡು ಅವರು ವಾರ್ಗಿತ್ತಿ ಅವಳು ಇಬ್ಬರೂ ಬಂದಿದ್ದರು.
ಹೌದು.
ಮತ್ತು ನಮ್ಮ 3 ಜನದ ಮಕ್ಳುಗಳು ಅಲ್ಲಿ ಗೇಮ್ ಆಡ್ತಾ ಇದ್ದಾರೆ ನೋಡಿ. ತೊಟ್ಲು ಗೇಮ್ ಅಂತೂ ಇರೋದ್ರಲ್ಲೇ ಅದೊಂದೇ ಕಮ್ಮಿ ಅನಿಸುತ್ತೆ. ಸೊ 50 ರುಪೀಸ್ ಇತ್ತು ಅಷ್ಟೇ. ಆದರೆ ಮಿಕ್ಕಿದ ಗೇಮ್ ಎಲ್ಲ 120 ರೂಪಾಯಿ 120 ರೂಪಾಯಿ ಇದೆ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ನಮ್ಮ ಫ್ರೆಂಡ್ ಕಲರ್ ಹಾಕೊಳ್ಳೆ, ನಾನು ಆಮೇಲೆ ಫಿಲ್ಟರ್ ಹಾಕ್ತೀನಿ, ಯಾರು ಬೇಜಾರ್ ಮಾಡ್ಕೋಬೇಡಿ. ಅವಳು ಕಲರ್ ಹಾಕೊಳ್ಳೆ, ನಾನು ಕಲರ್ ಕಮ್ಮಿ ಇದ್ದೀನಿ ಅಂತ.
ಇಲ್ಲ, ಅವಳೆ ಕಲರ್.
ಅವಳಿಗೆ ವಯಸ್ಸಾಗಿದೆ, ಅವಳಿಗೆ ವಯಸ್ಸಾಗಿದೆ ಸ್ವಲ್ಪ, ನಂಗೆ ಇನ್ನೂ ಚಿಕ್ಕ ಏಜು.
ಕಲರ್ ಈಸ್ಕೊಬಿಡಿ, ಇನ್ನೊಂದ್ ಮದ್ವೆ ಮಾಡ್ಬೋದು.
ಲೋಟಸ್ ಅಲ್ಲಿ ಯಾರು ಜನ ಇಲ್ಲ.
ಮಾಡ್ಕೊಂತೀರಾ ಹೇಳು.
ಬನ್ನಿ, ವೇಕೆನ್ಸಿ ಇದೆ. ಗಂಡ್ ಮಗು ಆದ್ರೆ ಮಾತ್ರ ಮದುವೆ ಮಾಡ್ಕೊತೀವಿ, ಇಲ್ಲಾಂದ್ರೆ ಮಾಡ್ಕೊಳಲ್ಲ.
ಯಾರಿಗ ಆಸೆ ಐತೆ ಇಲ್ಲ ಗೊತ್ತಿಲ್ಲ, ತಲೆಗೆ ಇನ್ನೊಂದಾದ್ರೆ ಗಂಡ ಆಗ್ಬೇಕು.
ಈಗ ಆಗಿರೋದೇ ಸಾಕು ಸಾಕು ಬಿಡಿ. ಓಕೆ ಫ್ರೆಂಡ್ಸ್, ಈ ಬಳೆನೆಲ್ಲ ಕದ್ದವ್ರೆ ಜಾತ್ರೆಲಿ. ಬಳೆ ತೋರ್ಸು. ನೋಡಿ ಫ್ರೆಂಡ್ಸ್,
ನೋಡಿ, ಚಿನ್ನದ ಬಳೆ.
ಇದೆಲ್ಲ ಅಭ್ಯಾಸ ಮಾಡಿರೋ ಬಳೆಗಳು. ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮ ಫ್ರೆಂಡ್ ಜೊತೆ ನಾವೆಲ್ಲ ಇದ್ದೀವಿ. ಹಾಯ್ ಅನ್ನೆ.
ಹಾಯ್, ನಾವು ಜಾತ್ರೆಯಲ್ಲಿ ಇಲ್ಲೆಲ್ಲ ತಗೊಂಡ್ಬಂದಿದೀವಿ, ಬನ್ನಿ ಒಂದ್ ತಗೊಂಡ ಒಂದ್ ಫ್ರೀ ಕೊಡ್ತಾರೆ.
ಹಾಯ್ ಫ್ರೆಂಡ್ಸ್, ಕಡ್ಲೆಕಾಯಿ ಪರ್ಸೆಗೆ ಬಂದಿದೀವಿ ಫ್ರೆಂಡ್ಸ್.
ಏ ಗೊತ್ತಿರ್ತಾ ನೋಡಿ ನಡಿಯೇ.
ನೋಡಿ ಫ್ರೆಂಡ್ಸ್, ನಾನು ಇವಳೊಬ್ಳನ್ ಕರೆದ್ರೆ ಇವಳು ಇಷ್ಟ ಜನ ಕರ್ಕೊ ಬಂದವಳೆ ಫ್ರೆಂಡ್ಸ್.
ಓ, ಜಾತ್ರೆಯಲ್ಲಿ ಜನ ಇರ್ಬೇಕಂತೆ ಫ್ರೆಂಡ್, ಒಬ್ಬರೇ ಬರ್ಬಾರ್ದಂತೆ.
ಇವಳು ಸ್ವಲ್ಪ ಹಂಗೆ. ಆಮೇಲೆ ಎಲ್ಲ ರೇಟ್ ಜಾಸ್ತಿ ಇದೆ.
ಅಂದರೆ ಎಲ್ಲ ರೇಟ್ ಜಾಸ್ತಿ ಇದೆ ಫ್ರೆಂಡ್ಸ್. ಯಾಕಂದರೆ ಇವತ್ತು ಸೋಮವಾರ ಆಗಿರೋದ್ರಿಂದ ಇನ್ನೂ 4 ದಿನ ಜಾತ್ರೆ ಇದೆ ಅಂತ ಹೇಳ್ಬಿಟ್ಟು ಏನೇ ಕೇಳಿದ್ರು ಕಡಲೆಕಾಯಿ ಅಂತೂ ಚಿಕ್ಕ ಸೇರಲ್ಲಿ ಚಿಕ್ಕ ಸೇರು ಬಂದು 50 ರೂಪಾಯಿ ಅಂತ ಇದ್ರು.
ಎಲ್ಲಿ ಕುತ್ಕೊಳ್ಳೋಣ?
ಅದೆಲ್ಲ ತುಂಬಾ ಮೋಸ. ನೋಡಿ ಇವಳು ತೊಟ್ಲಾಡ್ತೀನಿ ಅಂತಿದ್ಲು, ಅದಕ್ಕೆ ಆಡ್ಸೋಣ ಅಂತ ಬಂದಿದ್ದೀವಿ. ನೋಡಿ ಇವಳು ತೊಟ್ಲಲ್ಲಿ ಕುತ್ಕೋತಾಳೆ. ಹಾಂ ನೋಡಿ ಫ್ರೆಂಡ್ಸ್, ಇವಳು ಆ ಅಂಕಲ್ ಹತ್ರ ತೊಟ್ಲು ಕೇಳ್ತೀನಿ, ಅವರಂದರು 4 ಜನ ಕುತ್ಕೊಳ್ಳೋ ಜಾಗ ಅದು 50 50 200 ರೂಪಾಯಿ. ಹೋದ್ರು ಲೇ 100 ರೂಪಾಯಿ ಕೊಡಮ್ಮ ಅಂದರು. ಇವಳಿಲ್ಲ, 50 ರೂಪಾಯಿ ಕೊಡ್ತೀನಿ, ನಾನು ಒಬ್ಳಿಗೆ ಒಂದಷ್ಟು ಸೀಟ್ ಕೊಡಿ ಅಂದರು. ಅವ್ರು ಕೊಡಲಿಲ್ಲ. ಸೊ ನಾನೇ 50 ರೂಪಾಯಿ ಕೊಡ್ತೀನಿ ಹೋಗಿ ಆಟಾಡು ಅಂತ ಹೇಳಿದ್ದಕ್ಕೆ ಹೋದ್ಲು ಫ್ರೆಂಡ್ಸ್. ಹೋಗ್ಬಿಟ್ಟು ಆಟ ಆಡೋಕೆ ಕೂತ್ಕೊಂಡ್ಲು. ಆ ಅಂಕಲೂ ಓಕೆ ಅಂತ ಒಪ್ಕೊಂಡ. ಆ ಅಂಕಲು ಫುಲ್ ಕಾಮಿಡಿ, ಬಿದ್ದು ಬಿದ್ದು ನಗ್ತಾಯಿದ್ರು, ಚೆನ್ನಾಗಿತ್ತು. ಫುಲ್ ಎಂಜಾಯ್ ಮಾಡ್ಕೊಂಬಂದಿದ್ದೀವಿ ನಾವಂತೂ. ನೀವು ಯಾರ್ಯಾರು ಕಡಲೆಕಾಯಿ ಪರ್ಸೆಗೆ ಹೋಗಿದ್ದೀರ ಪ್ಲೀಸ್ ಕಮೆಂಟ್ ಹಾಕಿ ಫ್ರೆಂಡ್ಸ್ ನನಗೆ. ಅದಾದ ನಂತರ ನಮ್ಮ ಮಕ್ಕಳು ನೆಕ್ಸ್ಟ್ ಗೇಮಲ್ಲಿ ನೆಕ್ಸ್ಟ್ ಮೇಲಿರ್ತಾರೆ, ಅವ್ರು ಇಳೀತಾರೆ ನೋಡಿ. ನೆಕ್ಸ್ಟ್ ನಮ್ಮ ಮಕ್ಕಳು ಆಟ ಆಡ್ತಾಯಿದ್ರು, ಅವ್ರದ್ದು ಮುಗೀತು ಟೈಮು, ಅವ್ರನ್ನೆಲ್ಲ ಇಳಿಸ್ತಾ ಇದ್ದಾರೆ ನೋಡಿ. ನಮ್ಮ ಮಕ್ಳು ಇವಾಗ ಇಳೀತಾ ಇದ್ದಾರೆ. ಅವ್ರಿಗೆ ಇಳಿಯೋಕೆ ಇಷ್ಟ ಇಲ್ಲ, ಯಾಕಂದರೆ ಅವಳು ಹತ್ತಿದ ತಕ್ಷಣ ಇವರೆಲ್ಲ ಇನ್ನೂ ಒಂದು ಟ್ರಿಪ್ ಆಡ್ತೀನಿ ಅಂತ ಹೇಳಿದ್ರು.
ಸೊ ಬಿಡ್ದಂಗೆ ತೊಟ್ಲ ಆಡ್ತಾ ಇದ್ಲು ಅವಳು. ಅವಳೇನು ಹೆದರ್ಕೊಂಡಿಲ್ಲ. ಹೆದರಿಕೆ ಆಗಿದ್ದು ಯಾರಿಗೆ ಅಂದರೆ ನಾವು ನೋಡಿ, ನಮ್ಮ ಮಕ್ಕಳೆಲ್ಲ ತೊಟ್ಲಿಂದ ಎಳಿತಾ ಇದ್ದಾರೆ.
ಬೇಡ ಇಳಿಸ್ಬೇಡಿ, ನೆಕ್ಸ್ಟ್ ಗೇಮ್ಗೆ ಹೋಗ್ತೀವಿ ಅಂತೇಳಿ ಅವ್ರನ್ನೆಲ್ಲ ಇಳಿಸ್ಬಿಟ್ಟು ನಾವು
ಹೆದರಿಕೆ ಆಗಿದ್ದು ಅಂದರೆ ನಮಗೆ, ಯಾಕಂದರೆ ಅವಳು ಆಡ್ತಾ ಇದ್ದಿದ್ದು ತೊಟ್ಲು ತುಂಬ ಅಲ್ಲಾಡ್ತಾಯಿತ್ತು. ಸೊ ಅವಳೇನು ಹೆದ್ರುಕೊಂಡ್ಲಿಲ್ಲ. ಅವಳು ಒಬ್ಬಳೇ ಕೂತಿದ್ರಿಂದ 50 ರೂಪಾಯಿ ಲಾಸ್ ಆಗುತ್ತೆ, 100 ರೂಪಾಯಿ ಕೊಡಿ ಅಂತ ಅಂಕಲ್ ಹಂಗೂ ವಾದ ಮಾಡ್ತಾಯಿದ್ರು. ನಾವು 50 ರೂಪಾಯಿ ಕೊಟ್ಬಿಟ್ಟು ಅಲ್ಲಿಂದ ನೆಕ್ಸ್ಟ್ ನೆಕ್ಸ್ಟ್ ಅಂತ ಗೇಮ್ಗೆ ಹೋಗ್ತಾಯಿದ್ದೋ. ಮತ್ತು ನಮ್ಮ ಮಕ್ಕಳೆಲ್ಲ ತಿನ್ನೋಕ್ಕೆ ಏನಾದರೂ ಕೊಡಿಸ್ರಿ ಅಂತ ಕೇಳ್ತಾಯಿದ್ರು. ಸೊ ಕೊಡಿಸ್ತೀನಿ, ಇದೊಂದು ಗೇಮು ಆಂಟಿ ಆಡ್ಕೊಂಬರಲಿ ಅಂತೇಳಿ ನಾವು ಅಲ್ಲಿ ಮಾತಾಡ್ತಾಯಿದ್ದೋ. ಸೊ ಗೊತ್ತಲ್ಲ ಫ್ರೆಂಡ್ಸ್, ಕಡಲೆಕಾಯಿ ಪರಿಷೆ ಅಂದರೆ ಇನ್ನೇನು ಎಲ್ಲ. ಆಲೂಗಡ್ಡೆ ಟ್ವಿಸ್ಟರು ಹೋದ ವರ್ಷ 40 ರೂಪಾಯಿ ಇತ್ತು, ಈ ವರ್ಷ 50 ರೂಪಾಯಿ ಆಗಿತ್ತು. ಸೊ ಇವಳು ನೋಡಿ ಬ್ಯಾಗೆಲ್ಲ ಕೊಡ್ತಾ ಇದ್ದಾಳೆ. ಬ್ಯಾಗೆಲ್ಲ ನಾವೇ ಕೊಟ್ಟಿದ್ದೆ, ಯಾಕಂದರೆ ಪ್ಲಾಸ್ಟಿಕ್ಕು ಈ ಸರಿ ಬ್ಯಾನ್ ಆಗಿತ್ತು, ಹಾಗಾಗಿ ಮನೆಯಿಂದಲೇ ನಾವೇ ಬ್ಯಾಗ್ ತೊಗೊಂಡೋಗಿದ್ದು. ಅರೆ ಲೈಟಿಂಗ್ಸ್ ಅಂತೂ ಕೇಳ್ತೀರಾ, ಭಾರಿ ಲೈಟಿಂಗ್ಸ್ ಇತ್ತು. ಸೊ ಬ್ಯಾಕ್ಗ್ರೌಂಡಲ್ಲಿ ಬೇರೆ ಮ್ಯೂಸಿಕ್ ಹಾಕಿದ್ರು. ಸೊ ಇಲ್ಲಿ ಕಾಪಿರೈಟ್ಸ್ ಬರುತ್ತೆ ಅಂತೇಳಿ ಮತ್ತೆ ನಾನು ಮಾತಾಡೋಕ್ಕೆ ಶುರು ಮಾಡಿದ್ದೀನಿ ಫ್ರೆಂಡ್ಸ್. ಓಕೆನಾ? ನಾನು ಮಾತಾಡೋದು ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನನಗೆ ಮೋರ್ ಸಪೋರ್ಟ್ ಮಾಡಿ. ನಾನು ಆಲ್ರೆಡಿ 2 ಇಯರ್ಸಿಂದ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ, ವ್ಯೂಸು ಹೋಗ್ತಾ ಇದೆ, ಲೈಕ್ಸ್ ಬರ್ತಾ ಇಲ್ಲ. ಪ್ಲೀಸ್ ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ಕೋತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಬಂದು ನಾನು ಗಿಣ್ಣಾಲ್ ತೊಗೊಂಡಿದ್ದೆ, ಅದು ಬಂದು ಸ್ವೀಟ್ ಥರ ಬೆಲ್ಲ ಹಾಕಿ ಮಾಡಿದ್ದು, ನಿಜವಾಗ್ಲೂ ಸೂಪರಾಗಿತ್ತು. 50 ರೂಪಾಯಿ ಕೊಡ್ಬೋದು. ಆಲ್ಮೋಸ್ಟ್ ತುಂಬ ಜನ ತಿಂದಿರ್ತೀರ ಅನ್ಸುತ್ತೆ, ನಾನು ಅದರ ಹೊರಗಡೆ ಗಿಣ್ಣಾಲ್ ತಿಂದಿರೋ ಇದೇ ಫಸ್ಟ್ ಟೈಮು. ಸೂಪರಾಗಿತ್ತು. ಸೊ ನಂಗೆ ತುಂಬ ಇಷ್ಟ ಆಯಿತು. ನನ್ನ ಮಗಳು ಸ್ವಲ್ಪ ತಿಂದ್ಬಿಟ್ಟು ನನಗೆ ಹಾಕ್ಕೊಟ್ಲು, ಅದನ್ನು ನಾನೇ ಅಲ್ಲೇ ತಿನ್ಕೊಂಡು ನಿಂತಿದ್ದೆ. ನನ್ನ ಫ್ರೆಂಡ್ಸ್ ಎಲ್ಲ ಸ್ವಲ್ಪ ಜನ ಹಂಗಂಗೆ ಅಲ್ಲಲ್ಲೇ ಮಿಸ್ ಆದರು, ಮತ್ತೆ ಮುಂದೆಗಡೆ ಜಾಯಿನ್ ಆದರು ಕಾಲಲ್ಲಿ ಮಾತಾಡಿಕೊಂಡು. ಮತ್ತೆ ಮತ್ತೆ ಏನಾದ್ರು ತೊಗೊಳ್ಳೋಣ ಅಂತ ಅದೇ ಮುಂದೆ ಮುಂದೆ ಹೋಗ್ತಾ ಇದ್ದೋ. ರಂಗೋಲಿ ಹಾಕೋದನ್ನ ತೊಗೊಂಡೆ, ಅದು ಕೂಡ 50 ರೂಪಾಯಿ ವರ್ತಿತ್ತು. ಹೊಸ್ಲು ಮೇಲೆ ಹಾಕ್ಬೋದಿತ್ತು. ನನಗೆ ಇಷ್ಟ ಆಯಿತು ಫ್ರೆಂಡ್ಸ್. ಸೊ ಯಾರ್ಯಾರು ಈ ವರ್ಷ ಕಡಲೆಕಾಯಿ ಪರಿಷೆಗೆ ಹೋಗಿದ್ರಿ, ಕಡಲೆಕಾಯಿ ಪರಿಷೆಯಿಂದ ಕಡಲೆಕಾಯಿ ತಂದಿದ್ದೀರಾ, ಅವರೆಲ್ಲ ನನಗೆ ಕಮೆಂಟ್ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching video. ಮತ್ತು ಇನ್ನೇನು ಹೇಳೋಕ್ಕಾಗುತ್ತೆ, ನಿಮ್ಮ ಪ್ರೀತಿ ಒಂದಿದ್ರೆ ಸಾಕು ಫ್ರೆಂಡ್ಸ್, ಇನ್ನೇನು ಬೇಡ. ಸಪೋರ್ಟ್ ಮಾಡಿ, ಬೆಳೆಸಿ. ಹೀಗೆ ತುಂಬ ವಿಡಿಯೋಸ್ ಹೀಗೆ ಥರ ಅಪ್ಲೋಡ್ ಮಾಡ್ತೀನಿ. ಮತ್ತು ಹಾಗೆ ಬರ್ತಾ ಜಂಪಿಂಗ್ ಅಂತ ಗೇಮ್ ಇತ್ತು, ಅದನ್ನು ಕೂಡ ಗೇಮೆಲ್ಲ ಆಡಿಕೊಂಡು, ಇದು ಕೂಡ 50 ರೂಪಾಯಿ ಅಷ್ಟೇ.
ಸೊ ಇದೇನೋ ಜಂಪಿಂಗ್ ಅಂತ ಇದು ಕೂಡ ಬಂದು ಇರೋದ್ರಲ್ಲೇ ಕಮ್ಮಿ ಅಂತ ಇದು ಕೂಡ 50 ರೂಪಾಯಿ ಇತ್ತು. ಇದನ್ನ ಆಡ್ತಾ ಇದ್ದಾಳೆ ನೋಡಿ.
ಬೇರೆ ಡ್ರ್ಯಾಗನ್ನು ಅವೆಲ್ಲ ತುಂಬ, ಡ್ರ್ಯಾಗನ್ ಅಂತೂ 150 ಇತ್ತು. ಇದು ಟ್ಯೂಸ್ಡೇ ಮಧ್ಯಾಹ್ನ ಒಂದ್ಸರಿ ಮತ್ತೆ ಜಾತ್ರೆಗೆ ಹೋಗಿದ್ದು. ಆವಾಗ ನನ್ನ ಫ್ರೆಂಡ್ ಇವಳು ಪಾರ್ಲರ್ ಇಟ್ಟಿದ್ದಾಳೆ, ಇವಳ ಜೊತೆ ಒಂದ್ಸರಿ ಹೋದೆ. ಅದಕ್ಕೆ ನಮ್ಮದೊಂದು ರೀಲ್ಸ್ ಮಾಡೋಣ ಅಂತೇಳಿ ಹಾಗೆ ನಾವು ನನ್ನ ಫ್ರೆಂಡು ನೆಕ್ಸ್ಟ್ ಡೇ ಹೋದಾಗ, ಅಂದರೆ ಮಂಗಳವಾರ ಮಧ್ಯಾಹ್ನ ಹೋಗಿದ್ದು, ಅವಾಗ ಜನ ಇರಲ್ಲ ಅಂತ ಅವಾಗ ಅಡುಗೆ ಮಾಡೋ ತವ, ಅದನ್ನು ಕಬ್ಬಣದ ತವ 450ಕ್ಕೆ ತೊಗೊಂಡು. ಸೊ ಹಂಗೆ ರೀಲ್ಸ್ ಮಾಡೋಣ, ಖಾಲಿ ವಿಡಿಯೋ ಮಾಡಿಕೊಂಡು ಬಂದು ಬ್ಯಾಕಲ್ಲಿ ಒಬ್ರು ಅಂಕಲ್ ನೋಡಿ ನಗ್ತಾಯಿದ್ರು.
Thank you, subscribe ಮಾಡ್ಕೊಳ್ಳಿ friends, ಬಾಯ್.
So thank you, subscribe ಮಾಡ್ಕೊಳ್ಳಿ. ಬಾಯ್.